ಅದನ್ನು ತೆಗಿಬೇಕು ಅಂದ್ರೆ ಅದಕ್ಕೆ ಆಪೋಸಿಟ್ ಮಂತ್ರ ಹಾಕಿ ಕೊಟ್ಟರೆ ಅದನ್ನು ವಾಪಸ್ ಬರೋದು.
ಹಾಂ
ಅವ್ರೇನು ಮಾಡ್ತಾರೆ, ಆ ಇಳ್ಯದಲ್ಲಿಗೆ ಏನೋ ಬೆಣ್ಣೆ ಹಚ್ಚಿಬಿಟ್ಟು ಏನೋ ಔಷಧಿ ಹಾಕಿ ಕೊಡ್ತಾರೆ.
ಹಾಂ
ಅದನ್ನು ಕೊಟ್ಟು ನೆಕ್ಕಿಸಿದಾಗ ಅವ್ರು ಕೊಡೋ ಔಷಧಿನೇ ಮದ್ದೆ ಬೀಳುತ್ತೆ ಹೊರತು ಒರಿಜಿನಲ್ ಮದ್ದು ಬೀಳಲ್ಲ, ಮದ್ದು ಬೀಳಲ್ಲ ಅದು.
ಹಾಂ ಹಾಂ ಮದ್ದು ಬೀಳಲ್ಲ, ಸುಮ್ಮನೆ ಮದ್ದು ತೆಗಿತೀನಿ ಅಂತಾರೆ.
ಸು ತಗತ್ನಿ ಅಂತಾರೆ ದುಡ್ಡುಗೋಸ್ಕರ ಅವರು ನಿಮಗೆ ಕೊಡ್ತಾರೆ ನೋಡಿ ಬಿತ್ತು.
ಹಾಂ ಹಾಂ
ಈಗೇನೋ ಹೇಳಿ, ಬೆಳಿಗ್ಗೆ ತಿಂಡಿ ತಿಂತೆ ಸಂಜೆ ಗಂಟಲು ಅಡ್ಡಿ ಡೈಜೆಷನ್ ಆಗದೆ ಇದ್ದದ್ದು ಅದು. ಅದನ್ನು ತೆಗಿಬೇಕು ಅಂದ್ರೆ ಅದಕ್ಕೆ ಆಪೋಸಿಟ್ ಮಂತ್ರ ಹಾಕಿ ಕೊಟ್ಟರೆ ಅದನ್ನು ವಾಪಸ್ ಬರೋದು.
ಹಾಂ ಹಾಂ
ಈ ಕೆಲವು ಕಡೆ ಬೆಂಗಳೂರು ಸಿಟಿ ಒಳಗೆ ಮ ಬೆಂಗಳೂರಲ್ಲಿ ಮೈಸೂರೆಲ್ಲ ತಗೋತಾರೆ ಸಾವು ಮುಸ್ಲಿಮ್ಸರು.
ಹಾಂ
ಅವ್ರೇನು ಮಾಡ್ತಾರೆ, ಆ ಇಳ್ಯದಲ್ಲಿಗೆ ಏನೋ ಬೆಣ್ಣೆ ಹಚ್ಚಿಬಿಟ್ಟು ಏನೋ ಔಷಧಿ ಹಾಕಿ ಕೊಡ್ತಾರೆ.
ಹಾಂ
ಅದನ್ನು ಕೊಟ್ಟು ನೆಕ್ಕಿಸಿದಾಗ ಅವ್ರು ಕೊಡೋ ಔಷಧಿನೇ ಮದ್ದೆ ಬೀಳುತ್ತೆ ಹೊರತು ಒರಿಜಿನಲ್ ಮದ್ದು ಬೀಳಲ್ಲ, ಮದ್ದು ಬೀಳಲ್ಲ ಅದು.
ಹಾಂ ಹಾಂ ಮದ್ದು ಬೀಳಲ್ಲ, ಸುಮ್ಮನೆ ಮದ್ದು ತೆಗಿತೀನಿ ಅಂತಾರೆ.
ಸು ತಗತ್ನಿ ಅಂತಾರೆ ದುಡ್ಡುಗೋಸ್ಕರ ಅವರು ನಿಮಗೆ ಕೊಡ್ತಾರೆ ನೋಡಿ ಬಿತ್ತು.
ಹಾಂ ಹಾಂ
ಈಗೇನೋ ಹೇಳಿ, ಬೆಳಿಗ್ಗೆ ತಿಂಡಿ ತಿಂತೆ ಸಂಜೆ ಗಂಟಲು ಅಡ್ಡಿ ಡೈಜೆಷನ್ ಆಗದೆ ಇದ್ದದ್ದು ಅದು.
ಹಾಂ
ಈಗ ಯಾವತ್ತೋ ಎರಡು ತಿಂಗಳು ಮೂರು ತಿಂಗಳು ಹಾಕ್ರೆ ವಡಲ್ ಹಾಕಾರೆ, ನಿಮ್ಗೆ ದೋಸೆಲ್ಲ ಹಾಕಾರೆ, ಇಡ್ಲಿ ಹಾಕಾರೆ, ಅವೆಲ್ಲ ಸುಳ್ಳು.
ಹಾಂ
ಒಂದು ತಿಂಗಳ ಗಂಟೆ ದೋಸೆ ಇಡ್ಲಿ ವಡ ಹೊಟ್ಟೊಳಗಿದ್ದದ, ಒಂದು ಗಂಟೆಗೆ ಅದು ನೀರಾಯ್ತ ಅಂತೇಳಿ ಒಂದು ತಿಂಗಳ ಮೇಲೆ ತಗೊಂಡು ಮದ್ದು ತೆಗೆದ್ಬಿಟ್ರೆ ವಡಲ್ ಹಾಕಾರ ಬೋಂಡಲ್ ಹಾಕಾರ ಇಂಥವೆಲ್ಲ ಸುಳ್ಳು.
ಹಾಂ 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 ಹಾಂ
ವಡ ಬೋಂಡ ಹಂಗೆ ಕೂತ್ಕೊಳ್ಳಲ್ಲ, ಕರಗೋಯ್ತ. ಅದು ಸುಳ್ಳು. ಅವ್ರು ತೋರ್ಸೋದು ಹಂಗಷ್ಟೇ, ಹೇಳೋದು ಹಂಗೆ, ಹಿಂಗೆ ನಿಮ್ಗೆ ಹಂಗೆ ಹಾಕಾರ ಹಿಂಗೆ ಹಾಕಾರ ತಿಂಡಿ ಪದಾರ್ಥ ಹಾಕಾರ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅವೆಲ್ಲ ಸುಳ್ಳು. ಅವ್ರದ್ದು ಕೊಡ್ತಕ್ಕಂಥ ಔಷಧವ ಅದೇ ಮದ್ಯಾಗ ಬಿದ್ದದ ಹೊರತು ಒರಿಜಿನಲ್ ಮದ್ದು ಬೀಳಲ್ಲ.
ಹಾಂ ಹಾಂ
ನಮ್ಮಲ್ಲೇ ಹಂಗಿಲ್ಲ. ನಾರು ಕಡ್ತೀವಿ ಹೆಸರು ಬಲ್ಕಲ್ಲಿ ಪೂಜೆ ಮಾಡಿ ಒಂದು ಮಂತ್ರಶಕ್ತಿ ಕೊಟ್ಟಿರೋದ್ರಿಂದ ಎಂಥೇ ಮದ್ದೆ ಆಗೋದು ಬಿದ್ದೈತೆ.
ಹಾಂ ಅದೇ ಹೆಂಗೆ ಬೀಳುತ್ತೆ?
ಅದೇ ಯೂರಿನಲ್ಲಿ ಪಾಸ್ ಆಗುತ್ತೆ. ಯೂರಿನ್ ಕಪ್ಪು ಕಪ್ಪಕ್ಕೆ
ಹಾಂ, ನೀವು ವಾಮಿಟ್ ಮಾಡಿಸೋದು ಅದರಲ್ಲಿ?
ಬೀಳಲ್ಲ ಅದು.
ಹಾಂ ಹಾಂ
ವಾಮಿಟ್ ಮಾಡಲಿ ಬೀಳಲ್ಲ ಅದು. ಲೆಟ್ರಿಂಗಲ್ಲಿ ಬಿಡಬೇಕು, ಇದು ಯೂರಿನಲ್ಲಿ ಬಿಡಬೇಕು. ನಾವು ವಾಮಿಟ್ ಮಾಡೋದು ಹೋಗಿ ಅದು ಎಲ್ಲೋ ಒಂಥರ ಶೇಖರಣೆ ಆಗಿರುತ್ತೆ ನಮ್ಮ ಕರುಳಲ್ಲಿ ಶೇಖರಣೆ ಆಗಿರೋದು.
ಹಾಂ ಹಾಂ ಹಾಂ
ವಾಮಿಟ್ ಮಾಡಿದಾಗ ಬರಲ್ಲ. ನೀವೇನು ತಿಂದಿರ್ತೀರ ಅದು ಬತ್ತಷ್ಟೇ.
ಹಾಂ
ಬೆಳಿಗ್ಗೆ ಎದ್ದೊಳ್ತಾರೆ, ಅದು ಔಷಧಿ ಕೊಟ್ಬಿಟ್ಟು ಒಂದು ಎರಡು ಮೂರು ಲೋಟ ನೀರು ಚೆಂದ ಕುಡಿಸ್ತಾರೆ ನಿಮ್ಗೆ.
ಹಾಂ
ನೀರು ಕುಡಿಸಿದಾಗ ರಾತ್ರಿ ಏನು ತಿಂದಿರ್ತಾರೆ ಅದೊಂದು ಸ್ವಲ್ಪ ಸ್ವಲ್ಪ ಇರೋದು ಈಚೆ ಬೀಳುತ್ತೆ.
ಹಾಂ
ಆಗ ನಿಮ್ಗೆ ನಂಬ್ಸೋಕೆ ಸಲುವಾಗಿ ನಿಮ್ಗೆ ಇಡ್ಲಿಲಿ ಹಾಕ್ಕೊಟ್ಟಿದ್ರು, ನಿಮ್ಗೆ ದೋಸೆಲ್ಲ ಹಾಕ್ಕೊಟ್ರೆ, ಚಪಾತಿಲಿ ಹಾಕ್ಕೊಟ್ರೆ, ವಡಲ್ಲಿ ಹಾಕ್ಕೊಟ್ರು, ಬೋಂಡಲ್ಲಿ ಹಾಕ್ಕೊಟ್ರು, ಏನೋ ಒಂದು ಹೇಳಿರ್ತಾರೆ.
ಹಾಂ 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 ಹಾಂ
ಈಗ ಒಂದು ವಾರದಲ್ಲಿ ಏನು ತಿಂದ ಮತ್ತೆ ಏನೋ ಒಂದು ಹೇಳ್ಬಿಡ್ತಾರೆ. ಅದೇ ಒಂದು ಹದಿನೈದು ದಿನ ತಿಂದಿಲ್ಲ ಅದನ್ನು ಬಿತ್ತನಕಪ್ಪ ನೀವು ಅಂದ್ಕೋಬೇಕು ಅಷ್ಟೇ.
ಹಾಂ
ಮದ್ದು ಯಾವುದೇ ಕಾರಣಕ್ಕೂ ಈಚೆ ಬರಲ್ಲ. ಈ ರೀತಿಯಾಗಿ ಜನ ಮೋಸ ಹೋಯ್ತಾವ್ರೆ.
ಹಾಂ
ದಯವಿಟ್ಟು ಒಳ್ಳೆ ಕಡೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾವೆ ನಾವು. ಮೋಸ ಹೋಗೋದು ಬೇಡ. ಒಳ್ಳೆ ತಿಳಿತಿರ್ತಕ್ಕ ಹಳ್ಳಿ ಕಡೆ ಮಾಡ್ತಾರೆ.
ಹ್ಞೂ
ಹಳ್ಳಿ ಕಡೆ ತಿಳ್ಕೊಂಡಿರ್ತಕ್ಕಂಥವ್ರು ಅವರ ತಲೆಮಾರಿನಿಂದ ಗೊತ್ತಿರ್ತಕ್ಕಂಥವ್ರು ತೆಗಿತಾರೆ, ಅವ್ರು ಒರಿಜಿನಲ್ ತಗೋತಾರೆ.
ಹ್ಞೂ ತೆಗಿತಾರೆ ಹಾಂ
ಈಗ ಇತ್ತೀಚೆಗೆ ಹೊಸ ಜನ ಕೇಳ್ಕೊಳ್ಳೋದು ನಮ್ಮ ಹತ್ರ ತೋ ಏನೋ ಅಂತ ಕೇಳ್ಕೊಳ್ಳೋದು, ಅದು ನಾವು ಮಾಡ್ತೀವಿ ಏನು ಮಾಡ್ತಾರೆ, ಅವೆಲ್ಲ ಸುಳ್ಳು.
ಹ್ಞೂ ಹಾಂ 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 ಹಾಂ
ಅವೆಲ್ಲ ಆಗದ ಕೆಲಸಗಳು. ಈ ರೀತಿ ಮೂರು ಮೂರು ಸಿಂಚೆಂಟದ ಮದ್ದು, ಒಣಮದ್ದು, ಊರು ಊರು ಮದ್ದು, ಊದು ಮದ್ದು, ಇವು ಮೂರು ರೀತಿ ಇರುತ್ತೆ ಹಾಗೆ.
ಹ್ಞೂ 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 ಹ್ಞೂ.
ಸೊ ನನಗೆ ಒಂದು ಮೂರು ತಿಂಗಳಿಂದನೇ ನನಗೆ ಈ ಮದ್ದು ಪ್ರಯೋಗ ನಡೆದಿತ್ತು. ನಡೆದಿದ್ದಾಗ ನನಗೆ ತುಂಬ ಹೊಟ್ಟೆ ನೋವು ಬರೋದು, ಮತ್ತು ಮತ್ತು ತುಂಬ ಕೈ ಕಾಲು ಸರ್ತ. ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಬಟ್ ಕೆಲ್ಸಕ್ಕೆ ಹೋಗೋಕೆ ಆಗ್ತಾ ಇರಲಿಲ್ಲ.
ಫಿ ಏನಂದರೆ ಮೈ ಕೈಯೆಲ್ಲ ಸರ್ತಾ ಬರೋದು, ನಿದ್ದೆ ಬರ್ತಾ ಇರಲಿಲ್ಲ. ಆ ಥರ ಮಾಡಿದಾಗ ಬಂದು ಹಿಂಗೀಗ ನಮ್ಮ ಗುರುಗಳು ಕೇಳಿದೆ, ಈ ಥರ ಆಗ್ತೈತೆ ನನಗೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಾನು ಹಾಸ್ಪಿಟ್ಲಿಗೆ ತೋರಿದೆ, ಬಟ್ ಏನೂ ಇಲ್ಲ ಅಂತ ಬರೋದು. ನಾನು ಮಾತ್ರೆ ನುಂಗಿದ್ರೆ ಕಮ್ಮಿ ಆಗೋದು, ಇಲ್ಲ ಮತ್ತೆ ಅದು ಸ್ಟಾರ್ಟ್ ಆಗೋ ರೀತಿ ಬರ್ತಾಯಿತ್ತು. ಬಂದು ಇದೇ ರೀತಿ ನಮ್ಮ ಗುರುಗಳು ಕೇಳಿದಾಗ ಅವರು ಕೈಗೆ ನುಗ್ಗೆ ಸೊಪ್ಪಿನ ರಸ ಏನಿದೆ ಅದನ್ನ ಪ್ರಯೋಗ ಮಾಡಿ ಹಿಂಡಿದಾಗ ನಿನಗೆ ಆಗಿ ಎರಡು ತಿಂಗಳಾಗೈತೆ, ನೀನು ಗಮನಿಸ್ಕೊಂಡಿಲ್ಲ ಅಂತ ಹೇಳಿದ್ರು. ಸರಿ, ಈಗ ಏನು ಮಾಡೋದು ಅಂತ ಅಂತಕ್ಕಂದಾಗ, ಸರಿ ನೀನು ನಾಳೆ ಬೆಳಗಿನ ಜಾವ ದೇವಸ್ಥಾನಕ್ಕೆ ಬಾ, ನಾನು ನಿನಗೆ ಕೈಗೆ ಎಳೆ ಕಟ್ಕೊಡ್ತೀನಿ, ಅದಾದ ನಂತರ ನಿನ್ಗೇನಾಗುತ್ತೆ ಅನುಭವ ಅದು ಹೇಳು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನಾನು ಅದನ್ನ ಬೆಳಗಿನ ಜಾವ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ದೇವಸ್ಥಾನಕ್ಕೆ ಬಂದೆ. ಬಂದಾಗ ಅವರು ಬೇರನ್ನ ಕಿತ್ತು ಪೂಜೆ ಮಾಡಿ ಮಡಗಿದ್ರು. ಮಡಗಿದಾಗ ನನ್ನ ಕೈಗೆ ಅದನ್ನ ಎಳೆ ಕಟ್ಟಿದ್ರು. ಕಟ್ಟಿದ ನನಗೆ ಮೂರು ನಾಲ್ಕು ದಿನಕ್ಕೆ ಅನುಭವ ಗೊತ್ತಾಯಿತು. ಓ, ಏನೋ ಫೀಲ್ ಎಲ್ಲ ಕಮ್ಮಿ ಆಯಿತು, ನೋವು ಬರೋದಾಗಿರ್ಬೋದು, ಹೊಟ್ಟೆ ಉಬ್ಸ ಬರೋದಾಗಿರ್ಬೋದು, ಸುಸ್ತಾಗಿರೋದಾಗಿರ್ಬೋದು, ಪ್ರತಿಯೊಂದು ಕಡಿಮೆ ಆದಾಗ ನಾನು ಬಂದು ಹೇಳಿದೆ ಹಿಂಗಿಂಗೆ ನನಗೆ ಕಮ್ಮಿ ಆಯ್ತೈತೆ ಅಂತ. ಸರಿ ಅಂದಾಗ ಏನಾಗುತ್ತೆ, ಆ ಎಳೆ ನಮ್ಗೆ ಏನು ಹೊಟ್ಟೆ ಬಿದ್ದಿರುತ್ತೆ, ಏನು ಹಾಕಿರ್ತಾರೆ ಅವರು, ಹಾಕಿದ್ದು ಬೀಳುವವರೆಗೂ ನಮ್ಮ ಕೈಲಿ ಕಟ್ಟಿರೋ ಎಳೆ ಬೀಳಲ್ಲ. ಸೊ ಅದೇನಾಗುತ್ತೆ, ತುಂಬ ಕೊರೆಯುತ್ತದೆ. ನಮ್ಮ ತೋಳಲ್ಲಿ ಕಟ್ಟಿರ್ತಾರೆ, ತುಂಬ ಕೊರೆದು ಗಾಯ ಎಲ್ಲ ಸುಧಾ ಆಗಕ್ಕಂಥದ್ದು. ಬಟ್ ಅದನ್ನ ನಾವಾಗಿದ್ದು ನಾವು ಕೀಳಾಗಿಲ್ಲ, ಅದಾಗಿದ್ದದೇ ಬೀಳಬೇಕು. ಬೀಳ್ಬೇಕಾದ ಸಂದರ್ಭದಲ್ಲಿ ಸುಮಾರು ಒಂದು ವಾರ ಒಂದು ಎಂಟು ಹತ್ತು ದಿನ ನನ್ನ ಕೈಯಲ್ಲಿ ಇತ್ತು. ನನ್ನ ಕೈಯಲ್ಲಿದ್ದಾಗ ತನ್ ತಾನೇ ಬಿದ್ದೋಗ್ಬಿಡ್ತು. ಅದು ನಮಗೆ ಬಿದ್ದೋಗಿ ಯಾವ ಸಂದರ್ಭದಲ್ಲಿ ಬಿದ್ದೋಯ್ತು ಅನ್ನೋದು ನಮಗೆ ಗೊತ್ತಿರಲ್ಲ. ಈ ಮದ್ದಿನ ಅನುಭವ ನಮಗೂ ಅಂತೆಲ್ಲ ಸುಮಾರು ಗ್ರಾಮಗಳಿಂದೆಲ್ಲ ಬಂದು ಈ ದೇವಸ್ಥಾನಕ್ಕೆ ಬಂದು ಮದ್ದು ತೆಗಿಸುವಂಥದ್ದು ತುಂಬ ನಡೆದೈತೆ. ಅದು ಅಂತಲ್ಲ, ಬೇರೆ ಎಲ್ಲ ಸುಮಾರು ನಾಟಿ ಔಷಧಿಗಳನ್ನ ಇಲ್ಲೇ ಈ ದೇವಸ್ಥಾನದಲ್ಲಿ, ಈ ಗ್ರಾಮದಲ್ಲೇ ಈ ಗುರುಗಳು ತಗೊಡ್ತಾರೆ.